ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸೂಪರ್ ಹೆಲ್ದಿ ಆ್ಯಂಡ್ ಎನರ್ಜೆಟಿಕ್ ಎಳ್ಳುಂಡೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮಾರ್ಕೆಟಲ್ಲಿ ಸಿಗೋ ಥರ perfect ಪಾಕ ಬಂದ ಮೇಲೆ ಮಾಡುವಂಥ ಎಳ್ಳುಂಡೆ ಇದು. ನಮ್ಮಲ್ಲಿ ಸಿಹಿ ಆಗಲಿ ಖಾರದ ಪದಾರ್ಥಗಳಿಗಾಗಲಿ ಅದಕ್ಕೊಂಚೂರು ಎಳ್ಳು ಹಾಕಿದರೆ ಸಾಕು, ಅದರ ರುಚಿನೇ ಬೇರೆ. ನಾವು ಹೆಚ್ಚಾಗಿ ಎಳ್ಳು ಬಳಕೆ ಮಾಡ್ತೇವೆ, ಆದರೆ ಅದರ ಆರೋಗ್ಯಕರ ಪ್ರಯೋಜನಗಳು ನಮಗೆ ಅಷ್ಟಾಗಿ ತಿಳಿದಿಲ್ಲ. ನಾನಿಲ್ಲಿ ಹುರಿದು ಸಿಪ್ಪೆ ತೆಗೆದಿರುವಂಥ ಕಾಲು ಕಪ್ ಕಡಲೆಕಾಯಿನ ತಗೊಂಡಿದ್ದೆ. ನಾನು ಇದನ್ನು ತರಿತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಂತರ ಎರಡು ಕಪ್ ಎಳ್ಳು ತಗೊಂಡಿದ್ದೀನಿ. ಎಳ್ಳು ಹುರಿಯೋ ಮೊದಲು ಫ್ಲ್ಯಾಟ್ ಆಗಿರುತ್ತೆ. ಚೆನ್ನಾಗಿ ಎಳ್ಳು ಹುರಿದಾದ್ಮೇಲೆ ಎಳ್ಳು ಸ್ವಲ್ಪ ಲೈಟಾಗಿ ಚೇಂಜ್ ಆಗುತ್ತೆ. ಇವಾಗ ಎಳ್ಳನ್ನು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಎಳ್ಳಿನಲ್ಲಿ ವಿಟಮಿನ್ ಇ ಅಂಶ ಇರೋದ್ರಿಂದ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಳ್ಳು ಚಿಕ್ಕ ಚಿಕ್ಕ ಬೀಜಗಳಿರೋದ್ರಿಂದ ಹೈ ಫ್ಲೇಮಲ್ಲಿ ಹುರಿದ್ರೆ ಸೀದೋಗ್ಬಿಡತ್ತೆ ಮತ್ತು ಸರಿಯಾಗಿ ಹುರಿಯೋದಿಲ್ಲ ಕೂಡ. ಹಾಗಾಗಿ ನೋಡಿ, ಈ ರೀತಿ ಚಿಟಪಟ ಅನ್ನೋವರೆಗೂ ಮಿಕ್ಸ್ ಮಾಡ್ತಾ ಮಾಡ್ತಾ ಹುರಿಬೇಕು. ಎಳ್ಳು ಚೆನ್ನಾಗಿ ಹುರಿದ್ರೆ ಉಂಡೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಳ್ಳು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ ನೋಡಿ. ಇವಾಗ ಚೆನ್ನಾಗಿ ಎಳ್ಳು ಹುರಿದಿದೆ. ಇವಾಗ ಹುರಿದಿರೋ ಎಳ್ಳನ್ನು ಸೈಡ್ಗಿಡೋಣ. ನಂತರ ಎರಡು ಕಪ್ ಬೆಲ್ಲ ಹಾಕಿ ಒಂದು ಟೇಬಲ್ ಸ್ಪೂನ್ ನೀರು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋಣ. ಬೆಲ್ಲದ ಪಾಕ ಬರೋಕ್ಕೆ ಒಂದು ಐದರಿಂದ ಆರು ನಿಮಿಷ ಬೇಕಾಗುತ್ತೆ. ಇದಕ್ಕೆ ಒನ್ ಟೀ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಎಳ್ಳುಂಡೆ ಟೇಸ್ಟ್ ಚೆನ್ನಾಗಿರುತ್ತೆ, ಜೊತೆಗೆ ಉಂಡೆ ಪೊಳ್ಳಾಗಿ ಕೂಡ ಬರುತ್ತೆ. ಎಳ್ಳಿನಲ್ಲಿ ಕ್ಯಾಲ್ಸಿಯಂ, ಪ್ರೋಟೀನ್, ಜಿಂಕ್ ಮತ್ತು ಫೈಬರ್, ಐರನ್ ಇದೆಲ್ಲವೂ ಹೆಚ್ಚಾಗಿರೋದ್ರಿಂದ ಎಳ್ಳು ಸೇವನೆಯಿಂದ ನಮ್ಮ ಮೂಳೆಗಳನ್ನು ಕೂಡ ಗಟ್ಟಿಮುಟ್ಟಾಗಿಡಬಹುದು. ಫ್ಲೇವರ್ಗೆ ಒಂದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಈ ರೀತಿ ಬೆಲ್ಲದ ಪಾಕ ನೋಡಿ, ಒಂದು ಬೌಲ್ಗೆ ಸ್ವಲ್ಪ ನೀರು ಹಾಕಿ, ನೀರಿಗೆ ಸ್ವಲ್ಪ ಪಾಕ ಹಾಕಿ, ಪಾಕ ಒಂದಕ್ಕೊಂದು ಸೇರ್ಕೊಳ್ಬೇಕು, ಜೊತೆಗೆ ಸಾಫ್ಟಾಗಿ ಕೂಡ ಇರಬೇಕು. ನೋಡಿ, ಈ ರೀತಿ ಪಾಕ ಸ್ಟ್ರೆಚ್ ಆಗಬೇಕು. ಪಾಕ ಬಂದಮೇಲೆ ತಡ ಮಾಡದೆ ಹುರಿದಿರೋ ಎಳ್ಳನ್ನು ಹಾಕಿ ಮಿಕ್ಸ್ ಮಾಡಿ, ಜೊತೆಗೆ ಹುರಿದು ತರತರಿಯಾಗಿ ಪುಡಿ ಮಾಡಿಟ್ಕೊಂಡಿರುವಂಥ ಕಡಲೆಕಾಯಿ ಪುಡಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಸ್ಟವ್ ಆಫ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಪಾಕ ತಗೋಬೇಡಿ, ಉಂಡೆ ತಣ್ಣಗಾದ್ಮೇಲೆ ತುಂಬ ಗಟ್ಟಿಯಾಗಿಬಿಡತ್ತೆ. ನೀವು ಬೇಕಿದ್ರೆ ಕಡಲೆಕಾಯಿನ ಸ್ಕಿಪ್ ಮಾಡ್ಕೋಬೋದು. ಎರಡು ಕಪ್ ಎಳ್ಳಿಗೆ ಎರಡು ಕಪ್ ಬೆಲ್ಲ ಕರೆಕ್ಟಾಗಿ ಇರುತ್ತೆ.
ಇದನ್ನು ಒಂದು ಪ್ಲೇಟ್ಗೆ ಹಾಕಿ ಇದು ಬಿಸಿ ಇರೋವಾಗಲೇ ಉಂಡೆ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಅಥವಾ ತುಪ್ಪನ ಕೈಗೆ ಸವರ್ಕೊಂಡು ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಇದು ಗಟ್ಟಿ ಆದರೆ ಮತ್ತೆ ಮೀಡಿಯಂ ಫ್ಲೇಮಲ್ಲಿ ಸ್ವಲ್ಪ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಿ ಉಂಡೆ ಕಟ್ಕೊಳ್ಬಹುದು. ಎಳ್ಳು ಉಂಡೆ ಮಾಡೋದು ತುಂಬಾ ಈಸಿ, ಆದರೆ ಬಿಸಿ ಇರುವಾಗ ಉಂಡೆ ಶೇಪ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಉಂಡೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಮೊದಲು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.